ಹಾಗೆ ಒಂದು ಅವರನ್ನು ಗೌರವಿಸುವಂತಹ ಕೂಡ ಕಾರ್ಯಕ್ರಮ ಇದೆ. ಇದರಲ್ಲಿ ನಾವು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದವರನ್ನು ಕೂಡ ಆ, ಬೇರೆ ಒಂದು ಅವರನ್ನು ಪುರಸ್ಕರಿಸ ಪುರಸ್ಕಾರ ಮಾಡಲಿಕ್ಕಿದೆ ಅವರಿಗೆ. ಹಾಗೂ ಉಳಿದಂತಹ ಎಲ್ಲ ಆ, ಶಿಕ್ಷಕರಿಗೆ ಒಂದು ಗೌರವದ ಗೌರವಾಭಿನಂದನೆ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ಬೆಳಿಗ್ಗೆ ನಮಗೆ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಡಯಟ್ ಸೆಂಟರ್ನ ಹಿರಿಯ ಉಪನ್ಯಾಸಕರಾದಂಥ ಡಾಕ್ಟರ್ ತ್ರಿವೇಣಿ ಅವರು. ಹಾಗೆ ಮುಖ್ಯ ಅತಿಥಿಗಳಾಗಿ ನಮಗೆ ಸಹಾಯಕ ನಿರ್ವಾಹಕ ಅಭಿಯಂತರರು ಬಿ ಆರ್ ಇ ಡಿ ಬಂಟ್ವಾಳ ಇದರ ತಾರನಾಥ್ ಸಾಲಿಯನ್, ಹಾಗೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಮೆಸ್ಕಾಂ ಮಂಗಳೂರು ಇದರ ಚಂದ್ರಶೇಖರ ಪೂಜಾರಿ, ಹಾಗೂ ಆ, ನಮ್ಮ ನಮ್ಮ ಊರಿನ ಉದ್ಯಮಿ ಓಂ ಪ್ರಸಾದ್ ಬಾರ್ತಿಲರವರು ಬೆಳಗ್ಗಿನ ಕಾರ್ಯಕ್ರಮದ ಆ, ಅತಿಥಿಗಳಾಗಲಿಕ್ಕಿದ್ದಾರೆ. ಹಾಗೆ ಸಾಧಾರಣ ಒಂದು ಗಂಟೆ ಕಾರ್ಯಕ್ರಮ ಆ, ಒಂದು ನಮ್ಮ ಎಲ್ಲ ಶಿಕ್ಷಕರಿಗೆ ಆ, ವಿಶೇಷವಾದಂಥ ಒಂದು ಗಂಟೆಯ ಕಾರ್ಯಕ್ರಮ ಇದೆ. ಆ, ಸಮುದಾಯದಲ್ಲಿ ಅಥವಾ ಸಂಘಟನೆಯ ಬಗ್ಗೆ ಅವರಿಗೆ ಬಗ್ಗೆ ಒಂದು ಆ, ಸಂಪನ್ಮೂಲ ವ್ಯಕ್ತಿಯಾಗಿ ಸ್ಮಿತೇಶ್ ಬಾರಿಯರ್ ಅವರು ಆ, ಈ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಆ, ಹನ್ನೆರಡು ಗಂಟೆಗೆ ನಾವು ಸಮಾರೋಪ ಸಮಾರಂಭವನ್ನು ಮಾಡಲಿಕ್ಕಿದ್ದೇವೆ. ಆ ಸಮಾರೋಪ ಸಮಾರಂಭದಲ್ಲಿ ಬಂಟ್ವಾಳ ತಾಲೂಕಿನ ಎಲ್ಲ ವಿವಿಧ ಸುಮಾರು ಮೂವತ್ತು ಬಿಲ್ಲವ ಸಂಘಗಳಿದೆ. ಆ ಬಿಲ್ಲವ ಸಂಘದ ಮುಖಾಂತರ ಆಯ್ಕೆಯಾದಂತಹ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ನೂರು ಜನರಿಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡಲಿಕ್ಕಿದೆ. ಇದು ಸಮಾರೋಪ ಸಮಾರಂಭದಲ್ಲಿ. ಇದರ ಮುಖ್ಯ ಅತಿಥಿಗಳಾಗಿ ಆ, ನವೀನ್ ಚಂದ್ರ ಸುವರ್ಣ ಅಧ್ಯಕ್ಷರು, ಅಖಿಲ ಭಾರತ ಬಿಲ್ಲವ ಯೂನಿಯನ್, ಹಾಗೆ ಅತಿಥಿಗಳು ಮತ್ತು ನಮ್ಮ ಆ, ವೆನ್ಲಾಕ್ ಆಸ್ಪತ್ರೆಯ ಮೂತ್ರರೋಗ ತಜ್ಞರಾದಂತಹ ಡಾಕ್ಟರ್ ಸದಾನಂದ ಪೂಜಾರಿ, ಹಾಗೆ ಡಾಕ್ಟರ್ ಸಂತೋಷ್ ಬಾಬು ಬಿ ಸಿ, ಹಾಗೆ ನಮ್ಮ ಶ್ರೀ ಜಗನ್ನಾಥ್ ಬಂಗೇರ ನಿರ್ಮಾಣ, ಮತ್ತೆ ಉದಯ ಪೂಜಾರಿ ಬಳ್ಳಾಲ್ ಬಾಗ್ ಸ್ಥಾಪಕ ಅಧ್ಯಕ್ಷರು ಬಿರುವೆರ್ ಕುಡ್ಲ, ಅದರೊಡನೆ ಅದರೊಡನೆ ಶ್ರೀ ದಿನೇಶ್ ಎಂ ಪಿ ಉದ್ಯಮಿ ಮಂಗಳೂರು. ಆ, ಇಷ್ಟು ಜನ ನಮಗೆ ಅತಿಥಿಗಳಾಗ್ಲಿಕ್ಕಿದ್ದಾರೆ. ಆ, ಸಭಾ.